ನಿಮ್ಮ ತಂಗಿ ಕನಸು ನನಸಾಗಬೇಕಾಗೈತಿ. ಆಕೆ ಸಾಕಷ್ಟು ಕನಸು ಕಂಡು ಕುಂತಾಳ. ಆ ಕನಸ ನನ್ನಿಂದ ನಿನ್ನಿಂದ ನನಸಾಗ್ತೈತೆ ಅಂತೇಳಿ ಆಕಿ ಆಸೆ ಇಟ್ಕೊಂಡು ಕೂತಾಳ. ಹಿಂಗ್ಯಾಕೆ ಮಾಡಾಕತ್ತಿ ಅಂತೇಳಿ ನನ್ನ ಮನಸ್ಸು ಜಡ್ಬಡ್ಸಾಕತ್ತೈತಿ. ನಿರ್ವಾಹ ಇಲ್ಲ, ಏನಾದರೂ ಹೊಟ್ಟೆ ಹಾಕೊಂಡು ಹೋಗು. ಈ ಮನೆಯೊಳಗೆ ನಿನ್ನ ಮಡಿಲಾಗ ಒಂದು ಮಗು ಆಯ್ತಂದ್ರೆ ಆಕಿಗೂ ಖುಷಿ ಇರ್ತದೆ. ಆ ಖುಷಿನ ನಮ್ಮೆಲ್ಲರ ಖುಷಿ.
ಹಿರಿಯರೆಲ್ಲ ಸೇರಿ ಮದುವೆಗೆ ಒಪ್ಪಿಸಿ ಬಾಸಿಂಗ ಕಟ್ಸಿದ್ರು. ಅದ ಗಂಡ ಸತ್ ಮ್ಯಾಗ ಅವರು ಅವ್ರ ಕೈಯಾರ ಬಾಸಿಂಗ ಹರಿದ್ರು. ಆ ಹೊತ್ನ್ಯಾಗ ನೀವು ಸಿಕ್ಕ ದೇವರು.
ಪ್ರತಿಯೊಬ್ಬರಿಗೂ ಒಂದೊಂದು ಥರ ನೋವಿರ್ತಾವೆ. ನಿಮಗೆ ಹಂಗಾದ್ರೆ ನಿಮ್ಮ ತಂಗಿಗೆ ಹಾಗೆಲ್ಲ ಆಗಾಕತ್ತದ. ನಿಮಗೂ ಒಳ್ಳೆ ಕಾಲ ಕೂಡಿ ಬಂದೈತಿ. ಆಕಿಗಿಷ್ಟು ಒಳ್ಳೆ ಕಾಲ ಕೂಡಿ ಬತ್ತಂದ್ರೆ ಸ್ವರ್ಗಕ್ಕೆ ಕಿಚ್ಚ ಕೊಚ್ಚೋದು ಹಂಗಾಗ್ತದ. ನಿಮ್ಮ ತಂಗಿನ ಸಮಾಧಾನ ಮಾಡೋ ಜವಾಬ್ದಾರಿ ನಿಮ್ದ.
ಅವಳೇನೋ ಖುಷಿಯಿಂದ ನನ್ನ ಕಳಿಸ್ಕೊಟ್ಟಾಳ, ಆದ್ರೆ ಮನಸ್ನ್ಯಾಗ ನೋವು ಇರುದಲ್ಲ.
ನೋವಿರೋದ ಗಂಡನ ಬಿಟ್ಟು ಕೊಡಬೇಕಲ್ಲ, ನೋವಿರೋದ. ಆದ್ರೆ ಆ ನೋವಿನಿಂದ ಒಂದು ನಲಿವೈತೆ ಅಂತೇಳಿ ಆಕಿಗೂ ಅರ್ಥ ಆಗೈತಿ. ಇವತ್ತಲ್ಲ ನಾಳೆ ಆಕಿ ಖುಷಿ ಖುಷಿಯಿಂದ ಬದುಕ್ತಾಳೆ. ಹ್ಞೂ ಮನಸ್ಸಿನ ನೋವು ನಮ್ಮ ಮುಂದೆ ಹೇಳ್ಕೊಳಕಂದ್ರೆ ನಾವು ತಿಳ್ಕೊಬೇಕ.
ಜನರ ಕಣ್ಣಿಗೆ ನೀವು ನನ್ನ ಗಂಡನ ಆಗಿರ್ಬೋದು, ಆದರೆ ನನ್ನ ಕಣ್ಣಿಗೆ ನೀವು ದೇವ್ರ ಸಮಾನ.
ನಿನ್ನ ಪಾಲಿಗೆ ನಾ ದೇವರಾಗಿದ್ರೆ ನಿಮ್ಮ ತಂಗಿ ಪಾಲಿಗೆ ಸದ್ಯಕ್ಕೆ ನೀವೇ ದೇವರ. ಯಾರೇನೇ ಕನ್ಕೊಳ್ಯಾಕ ಒಬ್ಬರು ಖುಷಿ ಸಲುವಾಗಿ ಒಬ್ರಿಲ್ಲಿ ತ್ಯಾಗ ಮಾಡಬೇಕಾಗೈತಿ.
ಮನಸ್ಸೊಪ್ಪ ಹೊಳ್ದು, ಆದ್ರೆ ನನ್ನ ತಂಗಿ ಮುಖ ನೋಡಿ ಬರ್ತೀನಿ.
ಹೋಗಿ ಬರ್ತಿ, ಹೋಗಿ ಬಾ. ನನ್ನ ಕಡೆ ಅಂತೂ ಆಕಿನ ಸಮಾಧಾನ ಮಾಡೋಕ್ಕಾಗಲಿಲ್ಲ. ನೇರ ಸಮಾಧಾನ ಬಾ, ಖುಷಿ ಆಗ್ತಾಳೆ.
ಯಾಕ ಅಲ್ಲಿ ನಮ್ಮನ್ನ ಸುಖದಾಗಿಟ್ಟು ನೀ ಒಬ್ಬಾಕೆ ದೂರ ತ ಬಂದು ಅಳಕತ್ತೇನ?
ಒಂದು ರೀತಿ ವಿಚಾರ ಮಾಡಿದ್ರೆ ಅಳಬೇಕು, ಇನ್ನೊಂದು ರೀತಿ ವಿಚಾರ ಮಾಡಿದ್ರೆ ನಗ್ಬೇಕು.
ನಿನ್ ಖುಷಿಗೋಸ್ಕರ ನೀ ಹೇಳಿದ್ಕೆಲ್ಲ ಒಪ್ಕೊಂಡೆ, ಆದ್ರೆ ಹೇಗೆ ನೀನು ಯಾವ ಖುಷಿಯಲ್ಲಿದೆ?
ಅಕ್ಕ ನನ್ನ ಕನಸು ನನಸು ಮಾಡ್ತಾಳ ಅನ್ನೋ ಖುಷಿ ಒಳಗದೇನೆ. ಅಕ್ಕ ನಂಗೊಂದು ಮಗು ಕೊಡ್ತಾಳ ಅನ್ನೋ ಖುಷಿ ಒಳಗೂ ಅದೇನು.
ಮತ್ತ್ಯಾಕ ಇಷ್ಟು ದೂರ ಬಂದೆ ನೀನು?
ನೋವಾಗೋದನ್ನಲ್ಲ ಅಕ್ಕ.
ನನಗೆ ಎಷ್ಟು ದುಃಖ ಆಗುತ್ತೆ ಅಂತಂದ್ರೆ ನನ್ನ ಮನಸ್ಸು ಒಪ್ಪಲ್ಲ ಅಲ್ಲಿ.
ಅಕ್ಕ, ನಿನ್ನ ನಾ ಬಿಟ್ಕೊಡೋದಿಲ್ಲ, ನನ್ನ ನೀ ಬಿಟ್ಕೊಡೋದಿಲ್ಲ. ಬಾ ಈಗ. ಯಾವ ಖುಷಿ ಸಂಬಂಧ ನಾ ಕಾಯತ್ತೇನೋ ಅಲ್ಲಿವರೆಗೂ ನಾ ಹೇಳ್ದಂಗೆ ನೀ ಕೇಳ್ಬೇಕು, ನೀ ಹೇಳ್ದಂಗೆ ನಾ ಕೇಳ್ತೀನಿ. ಬಾ ಈಗ.
ನಿನ್ನ ಮಾತಿನಂಗ, ನಿನ್ನ ಖುಷಿ ಹಂಗ, ನೀ ದೇವ್ರಿಗೆ ಹರಕೆ ಕಟ್ಟಿದಂಗ ನಿನ್ನ ಮಾತೆಲ್ಲ ನಾ ಪಾಲಿಸಿದ್ನಿ. ಖುಷಿ, ನಿನ್ನ ನೋವಿಗೆ ನಾ ಏನಂತ ಉತ್ತರ ಕೊಡಲಿ? ಹೆಣ್ಣಾಗಿ ಏನು ಉಪಯೋಗ ಆತಂತೇಳಿ ಅದೇನಾರ ಚಿಂತೆ ಮಾಡಾಕತ್ತೀಯನ? ಹೆಣ್ಣಾಗಿ ನಾ ಇದ್ದು ಇಲ್ದಂಗೆ ಅಂತೇಳಿ ಆ ಥರ ನೋವೇನ್ರ ನಿನ್ನ ಮನಸ್ಸಿನಾಗದವೇನ?
ಮಂದಿ ಅನ್ಕೊಳತ್ತಿದ್ದು ಅದ ಅಲ್ಲ
ಎಂದೋ ಹೇಳಿ ನಿನಗೆ, ಮಕ್ಳು ಆಗ್ಲಿಕ್ಕಂದ್ರೂ ಚಿಂತಿಲ್ಲ, ನಿನ್ನ ಒಂದು ಮಗು ಥರ ನೋಡ್ಕೋತೀನಿ ಅಂತೇಳಿ. ಸುಮ್ಮನೆ ನೂರೆಂಟು ಮಂದಿ ಮಾತು ಕೇಳಿ ಇದೆಲ್ಲ ಮಾಡಿಟ್ಟಿರಲಿ. ಇನ್ನು ಮುಂದಂದ್ರೆ ನೀನು ನೋವು ಮರಿಬೋದು.
ರೀ. ಅಕ್ಕಾಗ ಮಗು ಆತಂದ್ರೆ ಅವ್ರ ಮ್ಯಾಗಿನ ಪ್ರೀತಿಯಿಂದ ನನ್ನ ದೂರ ಮಾಡೋದಿಲ್ಲಲ್ಲ.
ಕೂತ್ರು ನಿಂತರು ನಿಂತಿಲ್ಲ ಇದೇ ವಿಚಾರ ಇರ್ತೈತೆ ಅನ್ನೋ ನನಗೆ ಗೊತ್ತೈತೆ. ನಿನ್ನ ಬಿಟ್ಕೊಡಬಾರ್ದಂತ ಆಕಿ, ಆಕಿನ ಬಿಟ್ಕೊಡಬಾರ್ದಂತ ನೀನು. ಯಾವ ಕಾರಣಕ್ಕೂ ನನ್ನ ಮನಸ್ಸಿನಾಗ ಅಂಥ ವಿಚಾರ ಬಂದರು ನಿಮ್ಮ ಅಕ್ಕನ ಮನಸ್ಸಿನಾಗ ಅಂಥ ವಿಚಾರ ಬರೋದಿಲ್ಲ. ಅವ್ರ ಮನಸ್ಸಿನಾಗ ಅಂಥ ವಿಚಾರ ಬಂದರು ನಮ್ಮಿಬ್ಬರ ಮನಸ್ಸಿನಾಗ ಅಂಥ ವಿಚಾರ ಬರೋದೇ ಇಲ್ಲ. ಯಾಕೆ ಮುಂದೆ ಆಗೋದ್ರ ಬಗ್ಗೆ ವಿಚಾರ ಮಾಡ್ತಿ?
ಎಲ್ಲೇ ನಿಮ್ಗೆ ಕಳ್ಕೊತೇನೆ ಅನ್ನೋ ಭಯ ಕಾಡಾಕತ್ತೈತ್ರಿ.
ಏಯ್, ಬೈದಿಂದ್ರ ಬದುಕಿದ್ರ ಅದಕ್ಕೆ ಬಾಳೆ ಅಂತಾರೇನ? ಹ್ಞೂ,
ಹೆಣ್ಣಾಗಿ ಗಂಡನ ಮನೆಗೆ ಏನು ಬೇಕಾ ಆ ರೀತಿ ಇರಲಿಲ್ಲ ಅಂದ್ರೆ ಭಯ ಹುಟ್ಟೋದ ಅಲ್ಲ.
ನನ್ನ ಮನೆಗೆ ಹೆಣ್ಣಾಗಿ ಕಣ್ಣಾಗಿ ಸಣ್ಣಾಗಿ ಬದುಕಾಕತಿ, ನನಗೆ ಅಷ್ಟ ಸಾಕು. ಅದಕ್ಕಿಂತ ಹೆಚ್ಚಿಗೆ ಮತ್ತೇನು ಬೇಕು?
ನಿಮಗೆ ನಾ ಬೇಕಾ ಮಾತಾಡ್ತೀರಿ ಅತ್ತಿಯವರಿಗೆ.
ಅತ್ತೆಯಾಗಿ ಅತ್ತೆ ಅಧಿಕಾರ ತೋರಿಸ್ಲಿಕ್ಕಂದ್ರ ಸೊಸಿಯಾಗಿ ನೀ ಏನು ಉಪಯೋಗ ಆದಂಗಾತು? ಏನ ಕಲಿದ ಭಾಳ ಐತಿ, ಬಿಡೋದೆಲ್ಲ ವಿಚಾರ.
ನೀವು ಎಷ್ಟೋ ಸಮಾಧಾನ ಮಾಡಿದ್ರು ಮನಸ್ಸು ಕೇಳಬೇಕಲ್ಲ.
ಕಾಯುವಂಥ ತಾಳ್ಮೆ ನಿನಗಿತ್ತಂದ್ರೆ ನಿನ್ನ ಮನಸ್ಸಿಗೂ ಒಂದಿಲ್ಲ ಒಂದಿನ ನೆಮ್ಮದಿ ಸಿಕ್ಕ ಸಿಗ್ತದ.
ಏನವ ನಿನ್ನ ಗಂಡ ನಿನ್ನ ಮಾತಾಡಿಸ್ತಾನೋ ಏನು ಬರೀ ಆಕಿನ ಶರ್ ಹಿಡ್ಕೊಂಡು ಅಡ್ಡಾಡ್ತಾನೋ?
ಅಕ್ಕಿ ಅಂದ್ರ ಯಾರನ?
ಮತ್ತಾರು ನಿಮ್ಮ ಅಕ್ಕ.
ಅಕ್ಕಿ ಅಕ್ಕಿ ಯಾಕಂತಿ? ಅಕ್ಕಿನೂ ಅವ್ರ ಹೆಂಡತಿನ ಅದಾಳ.
ನೀ ಒಪ್ಕೊಂಡ್ರ ಜಗತ್ತು ಒಪ್ಕೋಕಲ್ವ? ಅವ್ನ ಹೆಂಡ್ತಾಗಿರೇಕಿ ನೀವು ಒಬ್ಬಾಕೆ ಅಲ್ಲ.
ನಮ್ಮ ಅಕ್ಕ ಬಂದಾಗ ಈ ಮಾತು ಅನ್ನಕ್ಕೆ ಹೋಗ್ಬೇಡಣ್ಣ, ಅಕ್ಕಿನೂ ಮನಸ್ಸಿಗೆ ಹಚ್ಕೋತಾಳ.
ನೀ ಯಾಕೆ ನಿಮ್ಮ ಅಕ್ಕನ ಅವ್ನ ಕೂಡ ಮದ್ವೆ ಮಾಡಿ ಅಂತೇಳಿ ನನಗೂ ಗೊತ್ತೈತಿ. ಆದ್ರೆ ಒಂದು ಮಾತು ಕೇಳ ನಿನಗೆ.
ಏನನ್ನ? ಏನು ಕೇಳ?
ಒಂದು ವೇಳೆ ನಾಳೆ ನಿಮ್ಮ ಅಕ್ಕ ಹಡಲ್ಲಂದ್ರ ನಿನ್ನ ಬಿಟ್ಟು ಬರೀ ಅಕ್ಕಿನ ಹಿಂದೆ ಅಡ್ಡಾಡಕತ್ತಂದ್ರ?
ನಿನ್ನ ಬಾಯಿ ಹರ್ಕಿಲೆ ಅಕ್ಕಿ ಒಂದು ಪಾಪು ಹಡೀಲಿ, ನನಗದ ಖುಷಿ.
ಹುಚ್ಚಿ, ಮಕ್ಳ ಚಿಂತೆ ಮಾಡಬೇಡ, ನಿನ್ನ ಗಂಡನ ಚಿಂತೆ ಮಾಡ.
ಅಂದ್ರ
ನಿನ್ನ ಬಿಟ್ಟು ಬರೀ ಅಕ್ಕಿನ ಹಿಂದೆ ಅಡ್ಡಾಡಕತ್ನಂದ್ರ ನಾಳೆ ಜಗತ್ತ ನಿನ್ನ ಬಗ್ಗೆ ಒಂಥರ ಏನೇನೋ ಮಾತಾಡ್ತೈತಿ.
ಮಕ್ಕಳಿಲ್ಲ ಅಂತನ ಇಷ್ಟೆಲ್ಲ ಅನ್ನತಾರ, ಅದ ಅನ್ನಿಸ್ಕೊಳ್ಳೋದ ನನಗೇನು ದೊಡ್ಡದಲ್ಲಲ್ಲನ?
ನಿನ್ನಂಗ ಮನಸ್ಸ ನಿನ್ನ ಗಂಡದಿದ್ರು ನಿಮ್ಮ ಅಕ್ಕಂದಿರ್ಬೇಕಿಲ್ಲ.
ನಮ್ಮ ಅಕ್ಕ ಬಾಯಿ ಸತ್ತಕ್ಕಿ, ಕುಂದ್ರಂದಲ್ಲಿ ಕುಂದಿರ್ತಾಳ, ನಿಂದ್ರಂದಲ್ಲಿ ನಿಂದಿರ್ತಾಳ.
ಎಷ್ಟು ದಿನ ಈ ಮನೆಗೆ ಹೊಂದ್ಕೊಳತಾನ, ಒಂದು ಮಗು ಆಗುತ್ತಾನ, ಆಮೇಲೆ ಗಂಡಾಗಿ ನಿಂತನಂದ್ರೆ ಏನ್ ಮಾಡಾಕಿ ನೀನು?
ನಮ್ಮ ಅಕ್ಕನ ನನ್ನ ಮನೆ ಬಿಟ್ಟ ಹೊರಗೆ ಹಾಕ್ತಾಳಂತ ಹೇಳತ್ಯನ?
ನಿಮ್ಮ ಅಕ್ಕ ಹಡ್ದ ಮಗುವಿಗೆ ನೀ ಎಷ್ಟ ಮುದ್ದು ಮಾಡಿದ್ರು ಹಡದ ತಾಯಂಗ ಆತದನ? ಊರು ತುಂಬ ಇದು ನನ್ನ ಮಗ ನನ್ನ ಮಗ ಅಂತ ಹೇಳ್ಕೊತ ಅಡ್ಡಾಡಿದ್ರ ನಿನ್ನ ಮಗು ಆಗ್ತದನ ಅದು? ಇಷ್ಟು ದಿನ ನಿನಗೆ ಮಕ್ಕಳಾಗಿಲ್ಲ. ಒಂದು ವೇಳೆ ನಿಮ್ಮ ಅಕ್ಕಗೆ ಮಕ್ಕಳದು ಅಂದ್ರೆ ನಿನ್ನ ಗಂಡನ ಪ್ರೀತಿ ಎಲ್ಲ ಆಕಿನ ಮೇಲೆ ಹೋತದ, ತಿಳ್ಕೋ. ನೋಡುವ, ನಿನ್ನ ಮೇಲೆ ನನಗೇನು ಸಿಟ್ಟಿಲ್ಲ ಸಿಡಕಿಲ್ಲ, ಆದ್ರೆ ನಿಮ್ಮ ಅಕ್ಕನ ನಿನ್ನ ಗಂಡನ ಕೂಡ ಮದುವೆ ಮಾಡ್ದಿಲ್ಲ, ಅದ ಭಾಳ ತಪ್ಪು ಮಾಡ್ದ ನೋಡಿ ನೀನು.
ನಮ್ಮ ಅಕ್ಕ ಮುಂದೊಂದು ದಿನ ಬದಲಾಗ್ತಾಳಂತಿ.
ಈಗಿನ ಕಾಲದಾಗ ಒಂದ ಮನ್ಯಾಗ ಹುಟ್ಟಿದ ಅಣ್ಣ ತಮ್ಮನ ಬದಲಾಕಾರ, ಇನ್ನು ನೀವು ಒಂದ ಮನ್ಯಾಗ ಹೆಂಗೆ ಬಾಳೆ ಮಾಡ್ತಿರುವ?
ನಮ್ಮ ಅಕ್ಕ ಮತ್ತೆ ನನ್ನ ಗಂಡ ಮಾತು ಕೊಟ್ಟಾರ.
ಮನಸ್ಸು ಬದಲು ಮಾಡಿ ಮಾತು ಮುರ್ಕೊಳ್ಳೋದು ಎಷ್ಟೊತ್ತಿರ್ದಾಗದ.
ಈಗ ನಾ ಏನು ಮಾಡ್ಲನ?
ಸಾಧ್ಯ ಆದಷ್ಟು ನಿನ್ನ ಗಂಡನ ಕೂಡ ನೀ ಕೂಡ. ನಾಳೆ ದೇವ್ರ ಇಚ್ಛೆ ಐತಂತಂದ್ರೆ ನಿನ್ನಿಂದ ನಿಮ್ಮ ಮನ್ಯಾಗ ತೊಟ್ಲ ತೂಗ್ಲಿ.
ಹ್ಞೂ, ಈ ಹೊಟ್ಟಿಲೆ ಮಗುವಾಗಿ ನಮ್ಮ ಮನ್ಯಾಗ ನನ್ನಿಂದ ತೊಟ್ಟ ತಗೋದ?
ನೋಡುವ, ದೇವ್ರ ಕೊಟ್ಟು ನೋಡ್ತಾನ ಕಸ್ಕೊಂಡು ನೋಡ್ತಾನ. ನೀನು ಕೊಡಲ್ಲ ಅಂತ ನೀ ತಿಳ್ಕೊಂಡು ಒಂದು ವೇಳೆ ಕೊಡಬಾರ್ದ ಕೊಟ್ಟನಂದ್ರ
ಏನು ಕೊಡ್ತಾನನ್ನ? ತಿರುಗ್ಲಾರ್ದ ದೇವ್ರು ಉಳ್ದಿಲ್ಲ, ತೋರಿಸ್ಲಾರ್ದ ದವಾಖಾನಿನೂ ಉಳ್ದಿಲ್ಲ.
ಮಕ್ಕಳು ಆಗಿಲ್ಲ ಅನ್ನೋ ಚಿಂತ್ಯಾಗ ನೀ ಹಿಂಗ ಇದ್ದೆ ಅಂದ್ರೆ ನಾಳೆ ನೀ ಗಂಡನ್ನು ಕಳ್ಕೊಬೇಕಾಗ್ತದ.
ಈ ಮಾತ ಅನ್ಬೇಡ ಅಣ್ಣ.
ಈ ಮಾತು ನಾನು ನಿನಗೆ ಅನ್ಬಾರ್ದಂದ್ರ ನಿನ್ನ ಗಂಡನ ನಿನ್ನ ಪದರಾಗಿಟ್ಕೋ.
ನಿಮ್ಮ ಅಕ್ಕ ಕೆಟ್ಟಕತ್ತೇಳ ಹೇಳಾಕತ್ತಿಲ್ಲ, ಮುಂದೆ ಹಿಂಗೆ ಆಗ್ಬಾರ್ದು ಅಂತೇಳಿ ಹೇಳಾಕತ್ತೀನಿ. ನೀ ಹೋಗವ ಮನೆಗೆ ಹೋಗೀಗ.
ಅಶ್ಮಿತಾ, ನನ್ನ ನಿನ್ನ ಮದುವೆ ಮಾಡಿದ್ದು ಮಗು ಸಲುವಾಗಿ. ಮಂದಿ ಏನು ಯಾಕೆ ಮಾತಾಡಲ್ಲ ಯಾಕೆ? ಅದನ್ನು ಆಕಿನೂ ತಲೆ ಕೆಡ್ಸೋಳಲ್ಲ, ನೀನು ತಲೆ ಕೆಡ್ಸೋಬೇಡ. ಮಗು ಸಲುವಾಗಿ ನನ್ನ ಬಳಕೆ ಮಾಡ್ಕೊಂಡ್ರ ನೀ ಅನ್ಕೋಬೇಡ. ಹ್ಞೂ ಮಕ್ಕಳಾಗಲಿಲ್ಲ, ಮಕ್ಕಳ ಸಲುವಾಗಿ ಅಕ್ಕನ ನನ್ನ ಗಂಡ ಕಟ್ಟಿನ ಅಂತ ಆಕಿನೂ ಅನ್ಕೊಳ್ಳೋದಿಲ್ಲ.
ಈಗಿದ್ದ ಮಾತ ಈಗಿದ್ದ ಖುಷಿ ನಾಳೆ ಇರ್ತಾವ?
ಇರತ್ತಾವು, ಇರಬೇಕು. ಯಾರ ಸಲುವಾಗಿ ಇರ್ಲಿಕ್ಕಂದ್ರೆ ನಮ್ಮ ನಮ್ಮ ಖುಷಿ ಸಲುವಾಗಿ ಇರಬೇಕಾಗತ್ತೆ.
ಮತ್ತು ಅಶ್ಮಿತನ ಮುಂದೆ ಮಂದಿ ಹೆಂಗೆಲ್ಲ ಮಾತಾಡ್ತಾರಂತಲ್ಲ.
ಒಂದು ಮಾತು ಹೇಳ, ಊರಾನ ಮಂದಿ ಏನ ಮಾತಾಡಲಿ, ನಿನ್ನ ಮುಂದೆ ಮಾತಾಡಿದ್ರೆ ನೀ ಮರ್ತು ಬಿಡು, ಆಕಿನ ಮುಂದೆ ಮಾತಾಡಿದ್ರೆ ಆಕಿ ಮರ್ತು ಬಿಡ್ತಾಳೆ. ಸದ್ಯಕ್ಕೆ ಆಕಿಗೆ ಎದೆ ಹೊಡ್ಕೊಂಡಂಗೆ ಆಗೈತಿ. ಆಕಿ ನಮ್ಮ ಮುಂದೆ ಬಂದು ಅನ್ನಕಿನ ನಾವು ಸಮಾಧಾನ ಮಾಡ್ಬೇಕು.
ನಿಮ್ಗೊಂದು ಮಾತು ಕೇಳ್ತೀನಿ, ನಿಮ್ಮ ಜೋಡಿ ಸಂಸಾರ ಮಾಡಾಕತ್ತೀನಿ, ನಾಳೊಂದು ಮಗು ಆಗಿಂದ ನನ್ನ ನಡು ನೀರನ್ನೇ ಕೈ ಬಿಡಂಗಿಲ್ಲಲ್ಲ.
ಯಾರು ಖುಷಿ ಸಲುವಾಗಿ ನಿನ್ನ ಕೊಳ್ಳಿ ತಾಳಿ ಕಟ್ಟಿ ನನಗೆ ಗೊತ್ತಿಲ್ಲ, ಆದ್ರೆ ಮನಸ್ಪೂರ್ವಕಿಗೆ ಹೆಂಡತಿ ಅಂತೇಳಿ ನೀನು ಮುಟ್ಟಿನಿ, ಹೆಂಗೆ ಬಿಟ್ಟು ಕೊಡ್ತೀನಿ? ಆಕಿ ನೂರೆಂಟು ವಿಚಾರ ಮಾಡ್ತಾ ಅಂತ ನೀನು ವಿಚಾರ ಮಾಡಕತ್ತಿ ಅಂದ್ರೆ ಹಾಂ ಇಬ್ಬರು ಯಾವಾಗ ಖುಷಿ ಇರೋದಾಗತ್ತೆ ನೀವು.
ಮೊದಲೇ ಜೀವನದಾಗ ಭಾಳ ನೊಂದೀನಿ, ನಾ ವಿಚಾರ ಮಾಡೇಬೇಕಲ್ಲ.
ನಿನ್ನ ತಂಗಿ ಸಲುವಾಗಿ ನಿನ್ನ ನೋವು ಮರೆತ ನನ್ನ ಕೈ ಹಿಡಿದ ಸಂಸಾರ ಮಾಡಕತ್ತಿ ಅಂದ್ರೆ ನಿನ್ನ ಹೆಂಗೆ ಬಿಟ್ಟು ಕೊಡಲಿ? ಯಾಕೆ ಮುಖ ಒಂಥರ ಮಾಡಿ? ಅದು ಹೋಗಲಿ ಬಿಡು. ಅಡ್ಗಿರೇನು ಮಾಡಿ?
ಅಕ್ಕ ಮಾಡಿರ್ಬೇಕು ನೋಡ್ರಿ.
ಯಾಕ್ಲೆ ಕರೆದು ಊಟ ಮಾಡ್ಸೋಕೆ? ಅಡ್ಗೆ ಏನು ಮಾಡಕತ್ತೈತ್ ಕೇಳಿ ನಿಮ್ಮ ಅಕ್ಕನ ಮ್ಯಾಗ ಹಾಕಾಕತ್ತಿಲ್ಲ? ನಿನಗೆ ಅಡಿಗೆ ಅದ್ರ ಜಗದಕ್ಕೆ ನಿಮ್ಮ ಅಕ್ಕನ ಜೊತೆ ಮದುವೆ ಮಾಡಿದೆ ಹೆಂಗೆ?
ಯಾಕ ಮಾತಾಡಕ ಮನಸ್ಸಿಲ್ರಿ, ನೀವು ಉಣ್ಣ್ ಹೋಗ್ರಿ.
ಎಷ್ಟು ಮನಸ್ಸಿಗೆ ಹಚ್ಕೊಂಡೆ ಅಂದ್ರೆ ಯಾರೋ ಏನಂದಿರ್ತಾರೆ ನಿಂಗೆ. ಯಾರೇನಂದಾರ? ಅವ್ವ ಏನ್ರ ಅಂದ ಏನ?
ಅತ್ತಿದು ನಂದು ಜಗಳ ಇದ್ದಿದ್ದಿನ, ಅತ್ತಿ ಮಾತಿಗೆ ನಾ ತಲೆ ಕೆಡಿಸ್ಕೋದಿಲ್ರಿ.
ಅವ್ವ ಅಂದು ನಿಂದು ಏನೂ ಇಲ್ಲಂದ್ರೆ ಮತ್ತು ಯಾರು ಏನಂದಾರ ನಿನಗೆ ಹೇಳ? ನಿಂಗೆ ಸಾಪಿಗಿರೋದು ನಂಗೆ ನೋಡೋಕ್ಕಾಗಲ್ಲ.
ರೀ, ಅಕ್ಕಾಗ ಮಗು ಆತಂದ್ರ ನಾನು ಬಿಟ್ಟು ಹೋಗ್ತೀರಿ?
ಯಾಕಷ್ಟು ಎದೆ ಹೊಡ್ಕೊಂಡು ಮಾತಾಡ್ತೀಯ? ನಾ ಯಾವಾಗ ನೀನು ಬಿಟ್ಟು ಹೋಕಿನಂತ ನಾಕತ್ತೀನಿ? ಮಕ್ಕಳಾಗಲಿ ಬಿಡಲಿ ಅದು ಮುಂದಿನ ಮಾತು. ನೀ ನನ್ನ ಹ್ಯಾಂತಿ, ನಿನ್ನ ಮಗು ಹತ್ರ ನೋಡ್ಕೊಂಡಿನಿ, ಅದು ಹ್ಯಾಂಗೆ ಬಿಟ್ಟು ಕೊಟ್ಟಿತ್ತು ಮನಸ್ಸ? ಈಗ ನಿನಗೆ ಏನಾಗೈತೆ ಅನ್ನೋದು ಹೇಳ ಅಷ್ಟ.
ನಾಳೆ ಅಕ್ಕಾಗ ಮಗು ಆತಂದ್ರ ಆಕಿನ ಸೆರಗಿಡ್ಕೊಂಡ ಹೋಗ್ತೀರಂತ, ನಾನು ಬಿಡ್ತೀರಂತ.
ಇಷ್ಟೆಲ್ಲ ಚಿಂತೆ ಮಾಡಾಕತಿ, ಆಕಿಗೆ ಮಕ್ಕಳಾಗಲಿ ಅಂತೇಳಿ ನೀ ದೇವ್ರಿಗೆ ಹರಕೆ ಕಟ್ಟಿರ್ಬೋದು. ಆ ದೇವ್ರಿಗೆ ಸಾಧ್ಯವಾದ್ರೆ ನಿನಗೆ ಒಂದು ಮಕ್ಕಳಾಗಲಿ ಅಂತೇಳಿ ನಾ ಬೇಡ್ಕೊಂಡೀನಿ. ನನ್ನ ಹರಕಿನ ಆ ದೇವ್ರಿಗೆ ಕೇಳಿಸ್ಕೊಂಡು ನಿನಗೆ ಮಗು ಕೊಟ್ಟಂದ್ರೆ ನೀ ಅವಾಗ ನಿಮ್ಮ ಅಕ್ಕನ ಬಿಡ್ತೀಯನ? ಹ್ಞೂ.
ನಿಮ್ಮ ಹರಕೆ ಆ ದೇವ್ರಿಗೇನ್ರ ಕೇಳಿಸ್ಕೊಂಡ ನನಗೇನ್ರ ಮಗು ಆತಂದ್ರ ನಿಮ್ಮಿಬ್ಬರನ್ನು ಅಂಗೈ ಒಳಗೆ ಹಿಡ್ಕೊಂಡ ಜೋಪಾನ ಮಾಡ್ತೀನಿ.
ಮದುವೆ ಆಗಿ ಈಗ ಐದಾರು ವರ್ಷ ಆತ. ಆಗ ಅವ್ರಿಗೆ ಹತ್ತು ವರ್ಷಕ್ಕೆ ಮಕ್ಳಾಕವು, ಇಪ್ಪತ್ತು ವರ್ಷಕ್ಕೆ ಮಕ್ಳಾಕವು. ದೇವ್ರ ಹಿಂದಿಲ್ದ ನಾಳೆ ನಿನಗೂ ಮಗು ಕೊಟ್ಟ ಕೊಡ್ತಾನೆ. ನಿನ್ನ ಬಂಜಿತನ ದೂರ ಹಾಕದ. ಯಾಕಿಷ್ಟು ಇದು ಹೊಡ್ಕೋತೀಯ? ನಾನು ನಿನ್ನ ಜೊತೆ ಇರ್ತೀನಿಲ್ಲ.
ಇರೋದ ಖರೆ ಆಗಿತ್ತಂದ್ರ, ನನ್ನ ಮ್ಯಾಗ ಪ್ರೀತಿನೇ ಇತ್ತಂದ್ರ.
ಆಸೆ ಪಡಾಕತಿ. ನಾನು ಹೇಳ್ತೀನಿ, ನೀನು ನಿನ್ನ ಚಂದ ಇಡಬೇಕು, ನಿನ್ನ ಸುಖದಾಗಿಡ್ಬೇಕು. ನೀ ಅಂದಂಗೆ ಆಗಲಿ. ನಿಮ್ಮ ಅಕ್ಕನ ನೋವು ಮರ್ಸಕ್ಕೆ ಆಕಿನ ಕೊಳ್ಳಿಗೆ ತಾಳಿ ಕಟ್ಟೀನಿ. ಆ ಪುಣ್ಯ ಆ ಪುಣ್ಯ ಏನಾರ ಒಂದು ತಟಕ್ಕೆ ನಮ್ಗೆ ತಟ್ಟಿತ್ತಂದ್ರೆ, ಆ ದೇವ್ರಿಗೆ ಕಣಿಕರ ಅನ್ನೋದಿತ್ತಂದ್ರೆ ನಿನ್ನ ಮಡಿಲಾಗ ಒಂದು ಮಗು ಕೊಡಲಿ. ಯಾವ ಯಾವ ದೇವ್ರಿಗೆ ಹರಕೆ ಕಟ್ಟಿನಿ ನನಗೆ ಗೊತ್ತಿಲ್ಲ, ಎಲ್ಲ ಖುಷಿಯಿಂದ ತೀರಿಸ್ತೀನಿ.
ಈಗ ಸದ್ಯಕ್ಕೆ ಮಂದಿ ಮಾತಿಗೆ ನಾ ಏನು ಉತ್ತರ ಕೊಡ್ಬೇಕ?
ಯಾರಿಂದ ಯಾರಿಗೆ ಉತ್ತರ ಕೊಡಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ನೀ ಮಂದಿ ಮಾತು ತಲೆ ಹಾಕೋಬೇಡ, ಯಾರ ಜೋಡಿ ಅಂಕತಾಗ ಮಾತಾಡೋಕ್ಕೂ ಹೋಗಬೇಡ.
ನನಗಂತರೂ ಒಂದು ತಿಳಿವಲ್ತ.
ಏನಾತ್ಲೆ?
ಇದು ನಿಂಗೊಂದು ಮಾತು ಹೇಳ್ಬೇಕ.
ನೀನ್ ಹೊಟ್ಲೆದಳಪ್ಪ, ಹೊಟ್ಲೆದ ಇಪ್ಪ, ಚೆನ್ನಾಗಿ ನೋಡ್ಕೊರ ಅಪ್ಪ ನಿನ್ನ ಹೆಂಡತಿಗೆ ಅಪ್ಪ. ಹಾ, ಕರ್ಕೊಂಡ್ ಹೋಗು.
ನಿಮ್ಮಿಬ್ಬರ ಕಷ್ಟ ನೋಡೋದಾಗ್ಲಾರ್ಕ ಅರಕೇರಿ ಅಮೋಷದ್ದಿಗೆ ಹೋಗಿ ಅರಕೆ ಕಟ್ಟಿದ್ದೀವಿ. ಆ ದೇವ್ರ ಕೈ ಬಿಡಲಿಲ್ಲಲ್ಲ. ಯಾರು ನಿನಗೆ ಮಾತಾಡ್ಯಾರಲ್ಲ ಮಕ್ಕಳಾಗಲ್ಲ ಮಕ್ಕಳಾಗಲ್ಲ ಅಂತೇಳಿ ಅವ್ರ ಮುಂದೆ ಖುಷಿಯಿಂದ ತಿರುಗ. ಯಾರು ನಿನಗೆ ಮಾತಾಡ್ಯಾರಲ್ಲ ಸಣ್ಣ ವಯಸ್ಸಿನಾಗ ಗಂಡನ ಕಳ್ಕೊಂಡ್ಲು ಹಂಗೆ ಹಿಂಗೆ ಇಕ್ಕಿದ್ರ ಮನಿ ಮೂಲ ಅಂತೇಳಿ ಅವ್ರ ಮುಂದೆ ನೀನೂ ಖುಷಿಯಿಂದ ಅಡ್ಡಾಡ. ನಿಮ್ಮಿಬ್ಬರಿಗೆ ಭಾಳ ಕೊಟ್ಟಾನ, ನಾನೂ ಖುಷಿಯಿಂದ ಅಡ್ಡಾಡ್ತೀನಿ. ಯಾಕಂದ್ರೆ ನನ್ನ ಬಾಳಿಗೆ ನನ್ನ ಜೀವನಕ್ಕೆ ನೀವಿಬ್ಬರು ಕಣ್ಣಾಗಿದ್ದೀರಿ, ಚಂದಿರಿ.